ಬಿಜೆಪಿ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿ ಅವರ ಪರ ಅಬ್ಬರದ ಪ್ರಚಾರ. ಧಾರವಾಡ ಲೋಕಸಭಾ ಚುನಾವಣೆ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಹೌದು, ಧಾರವಾಡ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿ ಅವರು ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ಹಿರೇಮಣಕಟ್ಟಿ ಗ್ರಾಮಕ್ಕೆ ಭೇಟಿ ನೀಡಿ ಶ್ರೀ ವೀರಭದ್ರಾರೂಢ ಸ್ವಾಮಿಗಳ ಸನ್ನಿಧಿಗೆ ಭೇಟಿ ನೀಡಿ ದರ್ಶನ ಪಡೆದು ಈ ಸಮಯದಲ್ಲಿ ಪ್ರಚಾರವನ್ನು ಆರಂಭಿಸಿದ್ರು. ಇನ್ನು ಈ ಸಮಯದಲ್ಲಿ ಗ್ರಾಮಸ್ಥರು ಹಾಗೂ ಮುಖಂಡರು ಇನ್ನೂ ಒಂದಷ್ಟು ಜನ ಉಪಸ್ಥಿತರಿದ್ದರು.
ಕೊಟ್ಟು ಅದರ ಸಬ್ಸಿಡಿಯಲ್ಲಿ ಲೋನ್ ಕೊಟ್ಟು ಮತ್ತು ಆ ನಿಮಗೆ ಬೇಕಾದ ಕರೆಂಟ್ ಅನ್ನು ಉಪಯೋಗ ಮಾಡಿಕೊಂಡು ಗ್ರಿಡ್ಗೆ ವಾಪಸ್ ಕೊಡುವಂತಹ ಯೋಜನೆಯನ್ನ ಅತ್ಯಂತ ವಿಸ್ತೃತವಾಗಿ ಜಾರಿಗೆ ತರಲಿಕ್ಕೆ ನಾವು ತೀರ್ಮಾನ ಮಾಡಿದ್ದೇವೆ. ನಿಮ್ಮ ಬಿಲ್ಲು ಝೀರೋ ಆಗ್ತದೆ. ಇವರಂಗ 200 ಯೂನಿಟ್ ಫ್ರೀ ಅಂತ ಹೇಳಿ ಆಮೇಲೆ 50 ಯೂನಿಟ್ 40 ಯೂನಿಟ್ ನಾವು ಮಾಡಿಲ್ಲ. ಹೀಗಾಗಿ ಸ್ನೇಹಿತರೆ, ಇದರ ಜೊತೆಗೆ ಆಯುಷ್ಮಾನ್ ಭಾರತ ಇರ್ಬೋದು ಮತ್ತು ಇನ್ನು ಅನೇಕ ಯೋಜನೆಗಳು, ಸಂಜೀವಿನಿ ಸ್ಕೀಮು, ಸಂಜೀವಿನಿ ಸ್ಕೀಮ್ದಲ್ಲಿ ಒಕ್ಕೂಟಗಳಿಗೆ, ಸ್ವಸಹಾಯ ಒಕ್ಕೂಟಗಳಿಗೆ ಅತ್ಯಂತ ಕಮ್ಮಿ ಬಡ್ಡಿ ದರದಲ್ಲಿ ಮತ್ತು ಸಬ್ಸಿಡಿ ಸಹಿತವಾಗಿ ನಾವು ಅವರಿಗೆ ವ್ಯಾಪಾರ ಮಾಡಲಿಕ್ಕೆ, ಮ್ಯಾನುಫ್ಯಾಕ್ಚರಿಂಗ್ ಮಾಡಲಿಕ್ಕೆ, ತಯಾರಿಕಾ ಘಟಕಗಳನ್ನು ಮಾಡಲಿಕ್ಕೆ ಮತ್ತು ಅವರ ಮಾಲನ್ನು ಮಾರ್ಕೆಟ್ನಲ್ಲಿ ಮಾರಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿ ಸುಮಾರು 3 ಕೋಟಿ ಹೆಣ್ಮಕ್ಕಳನ್ನ ಲಕ್ಷಾಧಿಪತಿಗಳನ್ನಾಗಿ ಮಾಡುವಂತ ಯೋಜನೆಯನ್ನ ಮಾಡಿದ್ದೇವೆ. ಡ್ರೋನ್ ಎಲ್ಲಾ ಹಳ್ಳಿಗಳಿಗೆ ಡ್ರೋನ್ ಕೊಡ್ತಾ ಇದ್ದೇವೆ. ಆ ಡ್ರೋನ್ ಮೂಲಕ ಆ ಡ್ರೋನ್ ನಡೆಸಲಿಕ್ಕೆ ಮಹಿಳೆಯರಿಗೆ ಟ್ರೈನಿಂಗ್ ಕೊಡ್ತಾ ಇದ್ದೇವೆ. ಈ ರೀತಿ ಒಂದು ಒಳ್ಳೆಯ ಯೋಜನೆಗಳು, ಕೃಷಿ ಸಮ್ಮಾನ ನಿಧಿ ಯೋಜನೆ, ಆಯುಷ್ಮಾನ್ ಭಾರತ ಈ ರೀತಿ ಮಾಡಿದ್ದೇವೆ. ಕಾಂಗ್ರೆಸ್ ಪಾರ್ಟಿಯವರು ಮಾಡಿದ ಸ್ಕೀಮು ನಿಮಗೆ ಗೊತ್ತದ. ಆದ್ರೆ ಆ ಸ್ಕೀಮ್ಗೆ ಅರ್ಧಂಬರ್ಧ ಮಾಡೋದು ಯಾವಾಗ ಮೋದಿ ಸರ್ಕಾರ ಅಮಿತ್ ಶಾ ಅವರ ನೇತೃತ್ವದಲ್ಲಿ ಅದನ್ನ ಇನ್ವೆಸ್ಟಿಗೇಷನ್ ಅವ್ರ ಕೈಯಾಗ ತಗೊಂಡ್ರು, ಆ ಟೆರರಿಸ್ಟ್ಗಳನ್ನ ಹಿಡ್ಕೊಂಡ್ಬಂದ್ರು. ಇಲ್ಲ ಅಂದ್ರ ಅದು ಬಾಂಬ್ ಟೆರರಿಸ್ಟ್ಗಳು ಹಾಕೇ ಇಲ್ಲ ಅನ್ನೋದಾಗಿ ಹೋಗ್ತದೆ. ಈ ರೀತಿಯಾದಂತಹ ಆಡಳಿತವನ್ನ ನಡೆಸಿದ್ದರ ಕಾರಣದಿಂದಲೇ ನೇಹಾ ಹಿರೇಮಠ ಅನ್ನೋಳನ್ನ ಅತ್ಯಂತ ಬರ್ಬರವಾಗಿ ಕೊಲೆ ಮಾಡಿದ್ರು. ಆ ಧೈರ್ಯ ಅವರಿಗೆ ಬರ್ತಾ ಇದೆ. ನಮ್ಮ ಅವರಿಗೆ ಕನ್ವರ್ಟ್ ಮಾಡಿ ಇಸ್ಲಾಮಿಕ್ ಕನ್ವರ್ಟ್ ಆಗುವಂತಂದ್ರು ಆಗುದಿಲ್ಲ ಅಂದಿದ್ದಕ್ಕೆ ಆಯ್ತು ಅಂತ ಅವ್ರ ತಂದೆ ಹೇಳಿದ್ದಾರೆ. ಇದು ದೇಶದಾಗ ರಾಜ್ಯದಾಗಿರುವಂತಹ ಸ್ಥಿತಿ. ಅದಕ್ಕೆ ಜೀವನದ ಭದ್ರತೆ ಗ್ಯಾರಂಟಿ ಕೊಡೋದು ಏಕಮಾತ್ರ ನಾಯಕ ಅದು ನರೇಂದ್ರ ಮೋದಿ ಅವರು. ಹಾಗಾಗಿ ನಾವು ನಿಮ್ ಜೊತೆಗೆ ಸದಾ ಕಾಲಕ್ಕೂ ಇರ್ತೇವೆ. ನಾನು ಇಷ್ಟ ಹೇಳ್ತೀನಿ ನಿಮಗೆ, ಈ ಹಿಂದೆ ಸನ್ಮಾನ್ಯ ಬೊಮ್ಮಾಯಿ ಅವರು ಇಲ್ಲಿ ಇರ್ತಾ ಇದ್ರು, ಅವ್ರು ಸಾಮಾನ್ಯವಾಗಿ ಮಂತ್ರಿನೇ ಇರ್ತಾ ಇದ್ರು. ಅವ್ರು ನನ್ಗೇನ್ ಹೇಳ್ತಾ ಇದ್ರು, ಇಲ್ಲಿದೆಲ್ಲ ನಾನು ನೋಡ್ಕೋತೀನಿ, ನಾವು ನೀವು ಕೂಡ ನಮ್ಮ ಕ್ಷೇತ್ರಕ್ಕೆ ಹೋಗುದು ಅಂತ. ಹಾಗಾಗಿ ಸ್ವಲ್ಪ ಧಾರವಾಡ ಕ್ಷೇತ್ರಕ್ಕೆ ಹೋಲಿಸಿದ್ರೆ ಇಲ್ಲೇ ಅನೇಕರಿಗೆ ನಾನು ಬಂದಿಲ್ಲ, ಭೇಟಿಯಾಗಿಲ್ಲ ಅಂತಿದೆ. ನಾನು ಇಷ್ಟ ಹೇಳ್ತೀನಿ, ಬೊಮ್ಮಾಯಿ ಅವರು ಆ ಕಡೆ ಹೋದದ್ರಿಂದ ಈ ಕ್ಷೇತ್ರದ.